ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನನ್ನು ತಪ್ಪದೆ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಜಾನಪದ ಕಣಜ ಎರಡು ನೂರ ಐವತ್ಮೂರಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಇಲ್ಲಿ ಒಬ್ಬ ಜಾನಪದ ಗರತಿ ಆಚಾರಕ್ಕೆ ಅರಸಾಗು, ನೀತಿಗೆ ನೀನು ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು. ಮಾತು ಅಂದ್ರೆ ಮಾಣಿಕ್ಯ, ಅದು ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತೀವಿ. ಹಾಗಾಗಿ ಮಾತೆ ಮಾಣಿಕ್ಯ, ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಬರೀ ತನ್ನ ಮನೆಗೆ ಜ್ಯೋತಿ ಆಗು ಅಂತೇಳಿ ಹೇಳಿಲ್ಲ, ಜಗತ್ತಿಗೆ, ಇಡೀ ಜಗತ್ತಿಗೆ ಜ್ಯೋತಿಯಾಗು ಅಂತೇಳಿ ಆ ತಾಯಿ ಹೇಳ್ತಾ ಇದ್ದಾಳೆ. ಆ ತನ್ನ ಆ ಮಡಿಲಲ್ಲಿ ಆಡ್ತಕ್ಕಂತಹ ಆ ಪುಟ್ಟ ಕಂದನಿಗೆ. ಅಂದ್ರೆ ಮಕ್ಕಳ ಮಹತ್ವ ಅಂತಕ್ಕಂಥದ್ದು ಜನಪದ ಸಮಾಜದಲ್ಲಿ ಹೇಗಿತ್ತು ಅಂತಕ್ಕಂಥದ್ದನ್ನ ಬಹಳ ಸುಂದರವಾಗಿ ಇವತ್ತು ನಮ್ಮ ತ್ರಿಪದಿಗಳು ವರ್ಣಿಸ್ತಾ ಹೋಗ್ತವೆ. ಆ ತಾರೆ ಅಳಲವ್ವ ಈ ಕೂಸು ನನಗಿರಲಿ, ಆ ತಾರೆ ಅಳಲವ್ವ ಈ ಕೂಸು ನನಗಿರಲಿ, ಕೆಟ್ಟಾರೆ ಕೆಡಲಿ ಮನೆಗೆಲಸ, ಕೆಟ್ಟಾರೆ ಕೆಡಲಿ ಮನೆಗೆಲಸ ಅನ್ನುವ ಒಂದು ಭಾವಗಳು ಏನ್ ಇದಾವಲ್ಲ ಅವೆಲ್ಲವೂ ಸಹ ಆ ವಂಶ ವಂಶಾಭಿವೃದ್ಧಿಯ ಒಂದು ಪ್ರತೀಕವಾಗಿರ್ತಕ್ಕಂತಹ ಆ ಒಂದು ಮಗುವಿನ ಲಾಲನೆ ಪಾಲನೆ, ಆ ಬೆಳೆಸೋಕೆಯ ಒಂದು ಗುರುತರ ಜವಾಬ್ದಾರಿಯನ್ನ ನಮ್ಮ ಜಾನಪದ ಗರತಿಯರು ಈ ರೀತಿಯಲ್ಲಿ ಬಹಳ ಸುಂದರವಾಗಿ ತ್ರಿಪದಿಗಳಲ್ಲಿ ಕಟ್ಕೊಡ್ತಾ ಹೋಗ್ತಾರೆ. ಬಡತನ ನಮಗಿರಲಿ ಬಹಳ ಮಕ್ಕಳಿರಲಿ, ಬಡತನ ನಮಗಿರಲಿ ಬಹಳ ಮಕ್ಕಳಿರಲಿ, ಎಷ್ಟು ಮಕ್ಕಳಾದ್ರೂ ಇರಲಿ ನಮಗೆ, ಬಡತನದ ಜೊತೆಗೆ ನಾವು ಅವುಗಳನ್ನ ಪಾಲಿಸಿ ಪೋಷಿಸ್ಕೊಳ್ತಕ್ಕಂತಹ ಒಂದು ಶಕ್ತಿಯನ್ನು ಸಹ ನಾವು ಪಡ್ಕೊಂಡಿದ್ದೇವೆ. ಬಡತನವನ್ನ ಎದುರಿಸಿ ಅದನ್ನ ಸಹ್ಯವಾಗಿಸಿಕೊಂಡು ನಾವು ಮಕ್ಕಳನ್ನ ಸಾಕ್ತೇವೆ, ಬೆಳೆಸ್ತೇವೆ ಅಂತಕ್ಕಂತಹ ಒಂದು ಆತ್ಮಸ್ಥೈರ್ಯ ನಮ್ಮ ಜಾನಪದ ಗರತಿಯರಿಗೆ ಇತ್ತು. ಆದ್ರೆ ಇವತ್ತಿನ ದಿನ ಏನಾಗಿದೆ ಅಂದ್ರೆ, ಆರತಿಗೊಂದು ಕೀರುತಿಗೊಂದು ಅಂತಕ್ಕಂತಹ ಕಾಲಕ್ಕೆ ಬಂದ್ವಿ. ಅದಾದ್ಮೇಲೆ ನಾವು ಇಬ್ಬರು ನಮಗೆ ಒಬ್ಬರೇ ಸಾಕು ಅನ್ನುವ ಒಂದು ಚಿಂತನೆಯನ್ನ ಮಾಡಿದ್ವಿ. ಇವತ್ತಿನ ಆಧುನಿಕ ಆ ಒಂದು ಶೈಲಿಯ ಕಾಲಘಟ್ಟದಲ್ಲಿ ಏನಾಗ್ತಾ ಇದೆ ಅಂದ್ರೆ, ನನಗೆ ನೀನು ನಿನಗೆ ನಾನು, ಯಾಕೆ ಮಕ್ಕಳನ್ನ ಪೋಷಿಸ್ಲಿಕ್ಕೆ ಪಾಲಿಸ್ಲಿಕ್ಕೆ ಆಗ್ಲಾರ್ದಂತಹ ಒಂದು ಪರಿಸ್ಥಿತಿಗಳು ಬಂದಿರುವಂತಹದ್ದನ್ನ ನಾವು ನಮ್ಮ ದೇಶದಲ್ಲ ನೋಡದೆ ಹೋದ್ರೂ ವಿದೇಶಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ದಾಂಪತ್ಯ ಬೇಕು, ಆದ್ರೆ ಮಕ್ಕಳ ಲಾಲನೆ ಪಾಲನೆ ಬೇಡ ಅನ್ನುವಷ್ಟರ ಮಟ್ಟಿಗೆ ಆಧುನಿಕತೆಗೆ ನಮ್ಮ ಒಂದು ದಾಂಪತ್ಯ ಬದುಕು ಒಗ್ಗೊಂಡ್ಬಿಟ್ಟಿದೆ. ಇಂತಹ ಸಂದರ್ಭದಲ್ಲಿ ಈ ತ್ರಿಪದಿಗಳನ್ನ ನಾವು ಒಂದು ರೀತಿ ಹೆಮ್ಮೆ ಅನಿಸ್ತದೆ. ಅವನ್ನ ಕೇಳೋಕ್ಕೆ ಒಂದು ಹಿತ ಅನಿಸ್ತದೆ. ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನ ಆಸ್ತಿ ಮಾಡಿ ಅಂತ ಏನು ಇವತ್ತು ನಾವೆಲ್ಲ ಕರ್ಕೊಳ್ತೀವಲ್ಲ, ಆ ಮಕ್ಕಳನ್ನ ಆಸ್ತಿ ಮಾಡುವುದು ಹೇಗೆ? ಅತಿ ತುಂಟ ಮಕ್ಕಳು ಈಗಿನ ಮಕ್ಕಳೇ ಹಾಗೆ. ಆ ಮಕ್ಕಳನ್ನ ನಿಭಾಯಿಸೋದೇ ಸಾಧ್ಯ ಇಲ್ಲ. ಒಂದೋ ಎರಡೋ ಮಕ್ಕಳಿದ್ರೆ ಅವುಗಳನ್ನ ನಿಭಾಯಿಸ್ಲಿಕ್ಕೆ ಆ ಹರಸಾಹಸವನ್ನ ತಂದೆ ತಾಯಿಗಳು ಪಡ್ತಾ ಹೋಗ್ತಾರೆ. ಯಾಕಂದ್ರೆ ಆ ಮಕ್ಕಳು ಯಾವತ್ತಿಗೂ ಹೇಳಿದ್ದನ್ನ ಯಾವ ಮಕ್ಕಳು ಮಾಡಲ್ಲ. ಆದ್ರೆ ಪಾಲಕರು ಏನು ಮಾಡ್ತಾರೋ ಅದನ್ನ ಅನುಕರಿಸ್ತಕ್ಕಂತಹ ಮಕ್ಕಳು, ಸಮಾಜ ಏನ್ ಮಾಡ್ತದೋ, ತಮ್ಮ ಕೈಯೊಳಗಿರ್ತಕ್ಕಂತಹ ಮೊಬೈಲ್ ಏನ್ ಹೇಳ್ತದೋ, ಆ ತಮ್ಮ ಆ ಅಕ್ಕಪಕ್ಕದಲ್ಲಿ ನಡೀತಕ್ಕಂತಹ ವಿಚಾರಗಳು ಏನಿದಾವೋ ಅವನ್ನ ನೋಡಿ ಕಲಿತಾ ಇದೆಯೇ ಹೊರತು ಹೇಳಿದ್ದನ್ನ ಯಾವತ್ತೂ ಕಲಿಯಲ್ಲ. ಅಷ್ಟೊಂದು ವಿಚಾರವಂತಿಕೆಯನ್ನ ಹೊಂದಿರತಕ್ಕಂತಹ ಮಕ್ಕಳು ಇವತ್ತು ನಮ್ಗೆ ಇದ್ದಾರೆ ಕೂಡ. ಅಂತಹ ಮಕ್ಕಳ ಒಂದು ವಿದ್ಯಾಭ್ಯಾಸ ಕೊಡಿಸುವ ಒಂದು ಸಂದರ್ಭದಲ್ಲಿ ಆ ಶಾಲೆಗಳಲ್ಲಿಯೂ ಸಹ ಬಹಳ ತುಂಟತನದ ಒಂದು ಪರಮಾವಧಿ ಇರ್ತದೆ. ಆ ಮಕ್ಕಳು ಹುಟ್ಟಿನಿಂದನೇ ಎಲ್ಲವನ್ನ ಕಲ್ತ್ಕೊಂಡು ಬಂದಿರ್ತಾರೆ. ಅವರ ಮೆದುಳು ಒಂಥರ ಆ ಕಂಪ್ಯೂಟರಲ್ಲಿ ಸ್ಟೋರೇಜ್ ಮಾಡಿದಾಗ ಹೇಗೆ ಇರ್ತದೋ ಹಾಗೇ ಇರ್ತದೆ. ಅಂತಹ ಮಕ್ಕಳಿಗೆ ಇವತ್ತು ಶಾರೀರಿಕ ಒಂದು ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವನ್ನ ನೀಡುವ ಮಟ್ಟದಲ್ಲಿ ಶಿಕ್ಷಣ ವ್ಯವಸ್ಥೆಯೂ ಸಹ ಇದೆ. ಆ ಕ್ರೀಡೆಗಳಾಗ್ಬೋದು, ಪಠ್ಯ ಚಟುವಟಿಕೆಗಳಾಗ್ಬೋದು, ಅದ್ರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯ ಒಂದು ವಿಚಾರಗಳನ್ನು ಸಹ ನಮ್ಮ ಶಿಕ್ಷಣ ವ್ಯವಸ್ಥೆ ಇವತ್ತು ತುಂಬಿದೆ. ಆ ಉತ್ತಮ ಹವ್ಯಾಸಗಳನ್ನ, ಮಾನಸಿಕ ಸದೃಢತೆಯನ್ನ ಬೆಳೆಸುವಲ್ಲಿ ಶಿಕ್ಷಣ ಬಹಳ ಪ್ರಮುಖ ಪಾತ್ರವನ್ನ ಇವತ್ತು ವಹಿಸಿದೆ. ಆದ್ರೂ ಸಹ ಆ ಮಕ್ಕಳ ಒಂದು ಆ ಒಂದು ಕಲಿಯುವಿಕೆಯ ಮಟ್ಟ ಏನಿದೆಯಲ್ಲ ಅದು ತುಂಬಾ ಆ ಪ್ರಖರವಾಗಿ, ತುಂಬಾ ಆ ಜೋರಾಗಿ ಓಡ್ತಾ ಇರುವಂತಹದ್ದನ್ನ ನೋಡ್ತೇವೆ. ಆ ಪೋಷಕರು, ಆ ಶಿಕ್ಷಕರು, ಹಾಗೇನೆ ಸಮಾಜ, ಮೂರು ಕಡೆಯಿಂದ ಸಹ ಒಂದು ಮಗುವನ್ನ ಆ ಒಂದು ಉತ್ತಮ ಪ್ರಜೆಯಾಗಿ ಮಾಡುವ ಹಂತದಲ್ಲಿ ಸಾಕಷ್ಟು ಆ ಒತ್ತಡಗಳು, ತಾಕಲಾಟಗಳನ್ನ ನೋಡ್ತೇವೆ. ಇಲ್ಲಿ ಮಕ್ಕಳಿಗೆ ಹತ್ತು ಅಂಶಗಳನ್ನ ಹೇಳುವಾಗ ಒಂಬತ್ತು ಅಂಶಗಳನ್ನ ನಾವು ಪ್ರೋತ್ಸಾಹದ ಅಂಶಗಳನ್ನೇ ಹೇಳಬೇಕಾಗ್ತದೆ. ಕಲಿಸ್ತಕ್ಕಂಥದ್ದು ಬರೀ ಒಂದೇ ಅಂಶ. ಆ ಪ್ರೋತ್ಸಾಹ ಕೊಟ್ಟರೆ ಸಾಕು, ಅದರ ಮೆದುಳಲ್ಲಿ ಇರ್ತಕ್ಕಂತಹ ಅಗಾಧವಾದ ಒಂದು ಶಕ್ತಿ ತನ್ನಷ್ಟಕ್ಕೆ ತಾನೇ ಹೊರಗೆ ಬರ್ತದೆ. ಶಿಕ್ಷಣದ ಒಂದು ಮಹತ್ವವನ್ನ ನಮ್ಮ ಆ ಜನಪದ ಸಮಾಜವೂ ಸಹ ಆ ಒಪ್ಕೊಂಡಿತ್ತು. ಅದನ್ನ ಆಧುನಿಕ ಕಾಲಘಟ್ಟಕ್ಕೆ ಬಂದಂತೆ ಅದನ್ನ ಅಪ್ಕೊಂಡಿತ್ತು ಕೂಡ. ಕರಿವಲದ ಬಿಳಿ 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 ಧಾನ್ಯ ಬಿತ್ತೇನ, ಕರಿಹೊಲದಾಗ ಬಿಳಿ ಧಾನ್ಯ ಬಿತ್ತೇನ, ಬಿತ್ತೋದು ಕೈಯಲ್ಲಿ ಬೆಳೆಯೋದು ಬಾಯಲ್ಲಿ, ಬಿತ್ತೋದು ಕೈಯಲ್ಲಿ ಬೆಳೆಯೋದು ಬಾಯಲ್ಲಿ. ಅದು ಕರಿ ಹೊಲದಾಗ ಬಿಳಿ ಧಾನ್ಯವನ್ನ ಬಿತ್ತುತ್ತೀವಿ, ಅಕ್ಷರವನ್ನ ಕಲಿಸ್ತೇವೆ. ಆದ್ರೆ ಅದು ಬಿತ್ತುವಂತಹದ್ದು ಆ ನಾವು ಬಿಳಿ ಧಾನ್ಯವನ್ನ ಬಿತ್ತುತ್ತೇವೆ. ಬಿತ್ತೋದು ಕೈಯಲ್ಲಿ ಬಿತ್ತಿದ್ರೆ ಆದ್ರೆ ಬೆಳೆಯೋದು ಅದು ಬಾಯಲ್ಲಿ ಬೆಳೀತದೆ, ಜ್ಞಾನದಲ್ಲಿ ಬೆಳೀತದೆ ಅಂತಕ್ಕಂಥದ್ದನ್ನ ಆ ನಮ್ಮ ಜನಪದ ಸಮಾಜ ತ್ರಿಪದಿಗಳಲ್ಲಿ ಬಹಳ ಸುಂದರವಾಗಿ ಇವತ್ತು ಕಟ್ಟಿಕೊಟ್ಟಿದೆ. ಹಾಗೆ ಮರದಲ್ಲಿ ಹುಟ್ಟೋದು ಮರದಲ್ಲಿ ಮರ ಮರ ಮರದ ಮರಚಕ್ರಕಾಯಾಗಿ, ಮರದಲ್ಲಿ ಹುಟ್ಟೋದು ಮರಚಕ್ರಕಾಯಾಗಿ, ತಿನ್ನಬಾರದ ಹಣ್ಣು ಬಲು ರುಚಿ, ತಿನ್ನಬಾರದ ಹಣ್ಣು ಬಲು ರುಚಿ ಅಂತೇಳಿ ಒಂದು ಕಡೆಗೆ ಜನಪದರು ಆ ತಮ್ಮ ಒಂದು ಆ ಮಾತುಗಳಲ್ಲಿ ಹೇಳ್ತಾ ಹೋಗ್ತಾರೆ. ಅದ್ರ ಜೊತೆಗೇನೆ ಬಾರೋ ಬಾರೋ ನನ್ನ ಬಾಲ ಚಕ್ರವರ್ತಿ, ಬಾರೋ ಬಾರೋ ನನ್ನ ಬಾಲ ಚಕ್ರವರ್ತಿ, ನಾಲಿಗೆ ಮ್ಯಾಲೆ ಸರಸ್ವತಿ, ನಾಲಿಗೆ ಮ್ಯಾಲೆ ಸರಸ್ವತಿ ಇರುವಂತ ಬಾಲಕ ಬಾಲಕ ಹಾಲು ಕುಡಿಬಾರೋ, ಬಾಲಕ ಹಾಲು ಕುಡಿಬಾರೋ ಅಂದ್ರೆ ನಾಲಿಗೆ ಮೇಲೆ ಆ ಚಕ್ರವರ್ತಿ ಸರಸ್ವತಿ ಚಕ್ರವರ್ತಿಯಾಗಿ ಮೆರಿಬೇಕು, ಅಂತಹ ವಿದ್ಯಾವಂತ ಮಗ ನನಗೆ ಬೇಕು ಅಂತಕ್ಕಂತಹ ಭಾವನೆಗಳನ್ನ ನಮ್ಮ ಜನಪದ ಸಮಾಜವೂ ಸಹ ಆಧುನಿಕ ಕಾಲಘಟ್ಟಕ್ಕೆ ತಕ್ಕಂತೆ ಆ ಬದಲಾಗ್ತಾ ಇಂತಹ ತ್ರಿಪದಿಗಳನ್ನ ಕಟ್ಟಿರುವಂತಹದ್ದನ್ನ ನೋಡ್ತೇವೆ. ಆ ಮಗು ಯಾವಾಗ ಅಕ್ಷರಾಭ್ಯಾಸವನ್ನ ಮಾಡ್ತದೋ ಆಗ ಒಂದಷ್ಟು ಆ ಆ ಆ ಒಂದು ಆ ಭೌತಿಕ ವಿಕಾಸ ಆ ಮಗುವಿನಲ್ಲಿ ಆಗ್ತದೆ. ಹಾಗಾಗಿ ಆ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಲಾಯರ್ ಆಗ್ಬೋದು, ಅಪ್ಪಟ ಒಬ್ಬ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಕೃಷಿ ಕೆಲಸವನ್ನ ಮಾಡ್ತಕ್ಕಂತಹ ಒಬ್ಬ ಆದರ್ಶ ಮಗನಾಗ್ಬೋದು. ಆದರೆ ಆ ಮಗುವಿಗೆ ಗುರುಮುಖೇನ ಒಂದಷ್ಟು ಶಿಕ್ಷಣ ಬೇಕು ಅಂತಕ್ಕಂತಹ ವಿಚಾರವನ್ನ ಈ ತರದ ಆಧುನಿಕ ಆ ತ್ರಿಪದಿಗಳು ನಮಗೆ ಕಟ್ಕೊಡ್ತಾ ಹೋಗ್ತವೆ. ಆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತೇಳಿ ಏನು ನಮಗೆ ದಾಸವರ್ಯರು ಹೇಳಿದ್ರಲ್ಲ, ಅದೇ ಮಾತನ್ನ ಇಲ್ಲಿ ನಮ್ಮ ಜಾನಪದರು ಸಹ ಹೇಳ್ತಾ ಹೋಗ್ತಾರೆ. ಆ ಸರಸ್ವತಿ ಬಾಲಚಕ್ರವರ್ತಿಯ ನಾಲಿಗೆಯ ಮೇಲೆ ಇದ್ದಾನೆ, ಅದನ್ನ ನುಡಿಸಬೇಕು ಅಷ್ಟೇ ಅಂತಕ್ಕಂತಹ ಮಾತನ್ನ ಹೇಳ್ತಾರೆ. ಹಾಗೆ ನಮ್ಮ ಕುವೆಂಪುರವರು ಒಂದ್ ಕಡೆ ಆ ಹೇಳ್ತಾರೆ, ಹುಟ್ಟುತ್ತಾ ಹುಟ್ಟುತ್ತಾ ಮಗು ಆ ದೇವಮಾನವರಾಗಿ ಹುಟ್ಟುತ್ತದೆ, ಹಾಗೆ ಬೆಳೀತಾ ಬೆಳೀತಾ ಅಲ್ಪ ಮಾನವ ಆಗಿರ್ತಾನೆ. ಶಿಕ್ಷಣ ಅಂತಕ್ಕಂಥದ್ದು ಅವನನ್ನ ವಿಶ್ವಮಾನವನಾಗಿ ಮಾಡ್ತಕ್ಕಂತಹ ಒಂದು ಗುರುತರ ಜವಾಬ್ದಾರಿ ಶಿಕ್ಷಕನಿಗೆ ಇದೆ. ಆ ಈಗ ಬಹಳ ಉನ್ನತ ಸ್ಥಾನಗಳನ್ನ ಪಡ್ಕೊಂಡಂತಹ ಅಂಬೇಡ್ಕರ್ ಆಗ್ಬೋದು, ನರಸಿಂಹಯ್ಯನವರಾಗ್ಬೋದು, ಅಬ್ದುಲ್ ಕಲಾಂ ಅವರಾಗ್ಬೋದು, ಅವರ ಗುರುಗಳನ್ನ ಅವರು ನೆನೆಸಿದ್ದಾರೆ. ಅವರಿಗೆ ಕಲಿಸಿರ್ತಕ್ಕಂತಹ ಆ ಗುರುಗಳನ್ನ ನೆನೆದು ಅವರು ತಮ್ಮ ವಿಚಾರಗಳನ್ನ ಮಂಡಿಸಿರುವಂತಹದ್ದನ್ನ ನಾವು ನೋಡ್ತೇವೆ. ಈ ಗುರುಶ್ರೇಷ್ಠ ಪರಂಪರೆ ಅಂದ್ರೆ ಶಿಕ್ಷಣ ವ್ಯವಸ್ಥೆ ಒಳಗಿದೆ. ಆ ಶಿಕ್ಷಣ ವ್ಯವಸ್ಥೆ ಆ ಚೆನ್ನಾಗಿ ಆದ್ರೆ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಆ ಒಂದು ಪ್ರಜೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಅಂತಕ್ಕಂತಹ ವಿಚಾರಗಳು ಸಹ ಆ ಇರುವಂತಹದ್ದು ಈಗಿನ ಕಾಲಘಟ್ಟದಲ್ಲಿ. ಅದನ್ನ ನಮ್ಮ ಜನಪದ ಸಮಾಜ ಬಹಳ ಸುಂದರವಾಗಿ ಹೇಳ್ತಾ ಹೋಗ್ತದೆ. ಆ ಕೋಣೆ ಕೂಸು ಕೊಳಿತು, ಓಣಿ ಕೂಸು ಬೆಳೀತು. ಮಕ್ಕಳು ಆ ಅಲ್ಲಿ ಬಿಡಬಾರ್ದು ಇಲ್ಲಿ ಬಿಡಬಾರ್ದು ಅಂತೇಳಿ ನಾಜೂಕಾಗಿ ಬೆಳೆಸಿದ್ರೆ ಅವು ಮುಂದೆ ಸಮಾಜದಲ್ಲಿ ಗಟ್ಟಿಯಾಗ್ಲಿಕ್ಕೆ ಹೇಗೆ ಸಾಧ್ಯ? ಕೋಣೆ ಒಳಗೆ ಬಚ್ಚಿಟ್ಟು ಬೆಳೆಸಿದಂತಹ ಕೂಸುಗಳು ಕೊಳಿತವೆ, ಆ ಓಣಿ ಒಳಗೆ ಬಿಟ್ಟ ಕೂಸುಗಳು ಗಟ್ಟಿ ಆಗ್ತವೆ, ಸಮಾಜದ ಎಲ್ಲವನ್ನ ನೋಡ್ಕೊಳ್ತದೆ. ಹಾಗಾಗಿ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಏನೇ ನಾವು ಸಂಸ್ಕಾರವನ್ನ ಮಕ್ಕಳಿಗೆ ಕಲಿಸಿದ್ರು ಅದು ಬಹಳ ಅತಿ ಕಿರಿಯ ವಯಸ್ಸಿನಲ್ಲಿ ಕಲಿಸಿದ್ರೆ ಆ ಮುಂದೆ ಅದು ಆದರ್ಶ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾರೆ. ಹಾಗೇನೆ ನಾವು ಲಕ್ಷ್ಮೀಧರಾಮಾತ್ಯನ ಒಂದು ಆ ಶಾಸನವನ್ನ ನಾವು ನೋಡೋದಾದ್ರೆ ಆ ಒಂದನೆಯ ದೇವರಾಯನ ಕಾಲದಲ್ಲಿ ಲಕ್ಷ್ಮೀಧರಮಾತ್ಯ ಆ ತುಂಬಾ ಬುದ್ಧಿವಂತ ಮಂತ್ರಿಯಾಗಿದ್ರು. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಅವರ ತಾಯಿ ಆ ಮಗುವಿಗೆ ಹಾಲೂಡಿಸ್ತಕ್ಕಂತಹ ಸಂದರ್ಭದಲ್ಲಿ ಕೆರೆಯಂ ಕಟ್ಟಿಸು, ಬಾವಿಯಂ ಸವೆಸು, ದೇವಾಗಾರಮಂ ಮಾಡಿಸು, ಅಜ್ಜ ಎದೆಯೋಳ್ ಸಿಲ್ಕಿದವರ್ ಸಿಲುಕಿದನಾಥರಂ ಬಿಡಿಸು, ಹಾಗೇನೆ ಆ ಮಿತ್ರಂಗಿಂಬುಂಕೈ ನಂಬಿದವರ್ಗೆ ಒಟ್ಟಾಗಿರು. ಬಹಳ ಸುಂದರವಾದ ಮಾತುಗಳನ್ನ ಆ ಮಗುವಿಗೆ ತಾನು ಕುಡಿಸ್ತಕ್ಕಂತಹ ಹಾಲಿನ ಜೊತೆಯಲ್ಲಿ ಕೆರೆ ಕಟ್ಟಿಸು, ಬಾವಿ ಕಟ್ಟಿಸು, ಆ ದೇವ ದೇವಸ್ಥಾನಗಳನ್ನ ಕಟ್ಟಿಸು, ಆ ಕಷ್ಟದಲ್ಲಿದ್ದಂಥವ್ರಿಗೆ ಸಹಾಯವನ್ನ ಮಾಡು, ಅನಾಥರನ್ನ ರಕ್ಷಿಸು, ನಂಬಿದವರಿಗೆ ನೀನು ಆಶ್ರಯವನ್ನ ಕೊಡು ಅಂತ ಹೇಳ್ತಾ ಹೇಳ್ತಾ ಆ ತಾಯಿ ಬೆಳೆಸಿದ್ರಿಂದನೇ ಲಕ್ಷ್ಮೀಧರ ಮಾತ್ಯ ಬಹಳ ಉತ್ತಮ ಮಂತ್ರಿಯಾಗಿ ಇವತ್ತು ನಮ್ಮ ಇತಿಹಾಸದಲ್ಲಿ ಸೇರ್ಕೊಂಡಿದ್ದಾರೆ. ಹಾಗಾಗಿ ಇಂದಿನ ಕಾಲಘಟ್ಟದಲ್ಲಿ ಅಂದಿನ ತ್ರಿಪದಿಗಳನ್ನ ಇಟ್ಕೊಂಡು ಒಂಚೂರು ನಾವು ಮಾತನಾಡೋದಾದ್ರೆ ಮಕ್ಕಳ ಒಂದು ಆ ಭೌತಿಕ ಬೆಳವಣಿಗೆ ತುಂಬಾನೇ ಇದೆ. ಇವತ್ತು ಎಲ್ಲದಕ್ಕೂ ಆ ಮೊಬೈಲು, ಟಿ ವಿ, ಹಾಗೇನೆ ಲ್ಯಾಪ್ಟಾಪು, ಟ್ಯಾಬು ಇವೆಲ್ಲವೂ ಸಹ ಆ ಮಕ್ಕಳ ಸಂಗಾತಿಗಳೇ ಆಗೋಗಿದ್ದಾವೆ. ಇಂತಹ ಕಾಲಘಟ್ಟದಲ್ಲಿ ಗುರುವಿನ ಮಹತ್ವ ಸಹ ಎಲ್ಲ ಒಂದು ಕಡೆಗೆ ಅಲಗಾಡ್ತಾ ಇದೆಯೇನೋ ಅಂತೇಳಿ ಭಾಸ ಆಗ್ತದೆ. ಆ ಅದಕ್ಕಾಗಿಯೇ ಕೃತಯುಗದಲ್ಲಿ ಶಿಷ್ಯಂಗೆ ಬಡಿದು ಬುದ್ಧಿಯ ಹೇಳಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯನಿಗೆ ಬೈದು ಬುದ್ಧಿಯ ಹೇಳಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಹೇಳಿದರೆ, ಹೊಡೆದಂಗೂ ಅಲ್ಲ ಬಡದಂಗೂ ಅಲ್ಲ, ಜಂಕಿಸಿ ಬುದ್ಧಿಯ ಹೇಳಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಹೇಳಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಇವತ್ತಿನ ಶಿಕ್ಷಣ ವ್ಯವಸ್ಥೆ ಒಳಗೆ ಆ ಮಕ್ಕಳಿಗೆ ನಯ ವಿನಯ ವಿಧೇಯತೆಯಿಂದ ಬಹಳ ಅವರನ್ನ ಸುಗಮಕಾರರಾಗಿ, ಅವರನ್ನ ಒಬ್ಬ ಆತ್ಮೀಯ ಸ್ನೇಹಿತರಾಗಿ, ಆ ಪ್ರೀತಿಯ ಒಂದು ಆತ್ಮೀಯತೆಯಿಂದ ಆ ಗುರುಗಳು ಕಲಿಸ್ತಕ್ಕಂತಹ ಪ್ರಸಂಗಗಳೇ ಹೆಚ್ಚಿದಾವೆ. ಆ ಈಗಿನ ಮಕ್ಕಳು ಎಲ್ಲವನ್ನ ಬಹುಬೇಗ ಕಲಿತದೆ. ಆ ಶಾಲೆಯಲ್ಲಿ ತನಗೆ ಅರ್ಥ ಆಗಿಲ್ಲ ಅಂದರೆ ಮನೆಗೆ ಬಂದಾಗ ನೂರಾರು ವಿಡಿಯೋಗಳಿರ್ತವೆ. ಆ ಮೀಡಿಯಾಗಳಲ್ಲಿ, ಮಾಧ್ಯಮಗಳಲ್ಲಿ ಎಲ್ಲ ವಿಷಯಗಳು ಆ ಮಗುವಿಗೆ ಸಿಗ್ತದೆ. ಅದು ಮತ್ತಷ್ಟು ಪಕ್ವ ಆಗ್ತದೆ. ಆದರೆ ಆ ಪಕ್ವ ಆಗುವ ಮಾರ್ಗವನ್ನು ನಾವು ತೋರಿಸ್ಬೇಕೇ ಹೊರತು ಆ ಪಕ್ವ ಆಗಲಿಕ್ಕೆ ಆ ಆ ಬಹಳ ಸೂಕ್ಷ್ಮ ನಡೆಯಲೇ ಅವರನ್ನು ಕರ್ಕೊಂಡು ಹೋಗ್ಬೇಕೇ ಹೊರತು ಏನಾದರೂ ಸ್ವಲ್ಪ ನಾವು ಮಕ್ಕಳಿಗೆ ನೋವು ಕೊಡ್ತಕ್ಕಂತಹ, ಚುಚ್ಚತಕ್ಕಂತಹ ಮಾತುಗಳನ್ನು ಆಡಿದರೆ ಈಗಿನ ಮಕ್ಕಳಂತೂ ಸಹಿಸೋದೇ ಇಲ್ಲ. ಅದಕ್ಕಾಗಿಯೇ ಇವತ್ತು ನನಗೆ ಮತ್ತೆ ಮತ್ತೆ ನನಗೆ ಜಾನಪದ ಗರ್ತಿ ನೆನಪಾಗ್ತಾಳೆ. ಮಕ್ಕಳಿರಲ್ಲವ ಮನೆ ತುಂಬ ಅಂತ ಇದ್ಲು. ಆದರೆ ಇವತ್ತು ಮಕ್ಕಳಿರಲ್ಲ ಮನೆ ತುಂಬ ಅಂತ ಯಾವ ಪಾಲಕರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಕಡೆಗೆ ಆ ದೇಶದ ಸಂಖ್ಯೆ ಬೆಳೀತಾ ಇದೆ, ಮಕ್ಕಳ ಸಂಖ್ಯೆ ಕಡಿಮೆ ಆಗಬೇಕು, ಅದು ಒಂದು ಕಡೆಗಾದರೆ ಆ ತುಂಟ ಮಕ್ಕಳನ್ನ ನಿಭಾಯಿಸ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಹಾಗಾಗಿ ಏನಾದರೂ ಆಗು, ಮೊದಲು ಮಾನವನಾಗು ಅನ್ನುವ ನಿಟ್ಟಿನಲ್ಲಿ ಈಗಿನ ಮಕ್ಕಳಲ್ಲಿ ಒಂದು ಆ ಪ್ರತಿಭೆಯನ್ನು ಗುರುತಿಸಿ ಆ ಸಮಯ ಪ್ರಜ್ಞೆಯಿಂದ ಸಹಕಾರ ಮನೋಭಾವದಿಂದ ಒಂದಷ್ಟು ಮುನ್ನಡೆದಾಗ ಆ ಮಗುವಿನ ಪ್ರಗತಿ ಆಗ್ತದೆ. ಒಬ್ಬ ಆದರ್ಶ ಪ್ರಜೆಯನ್ನು ಸಮಾಜಕ್ಕೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಮೌಲ್ಯ ಶಿಕ್ಷಣ ಬಹಳ ಅತ್ಯ ಅಗತ್ಯ. ಹಾಗಾಗಿ ನಮ್ಮ ಜಾನಪದ ಗರತಿಯರ ಒಂದು ಬೆಳೆಸುವಿಕೆಗೂ ಈಗಿನ ಕಾಲಘಟ್ಟದ ಒಂದು ವ್ಯವಸ್ಥೆ ಒಳಗೆ ಆ ಶಿಕ್ಷಣದ ಆ ಒಂದು ಶಿಶುಕೇಂದ್ರಿತ ಶಿಕ್ಷಣದ ವ್ಯವಸ್ಥೆ ಒಳಗೆ ನಾವು ಮಕ್ಕಳನ್ನು ಬೆಳೆಸ್ತಕ್ಕಂತಹ ಒಂದು ಸಂದರ್ಭಗಳಿಗೂ ಬಹಳ ವ್ಯತ್ಯಾಸಗಳಿದ್ದಾವೆ. ಈ ಥರದ ವೈರುಧ್ಯಗಳನ್ನು ನಾವು ತ್ರಿಪದಿಗಳನ್ನು ಇಟ್ಕೊಂಡು ಆಧುನಿಕ ಕಾಲಘಟ್ಟಕ್ಕೆ ಮುಖಾಮುಖಿಯಾಗಿ ಅವುಗಳನ್ನು ಹೇಗೆ ನೋಡೋದು, ಆ ತ್ರಿಪದಿಗಳನ್ನು ಜಾನಪದ ಗರ್ತಿಯರ ಆ ಒಂದು ಜಾಣ್ಮೆಯ, ಆ ಒಂದು ಸಾಕುವಿಕೆಯ ಆ ಒಂದು ತಾಳ್ಮೆಯನ್ನು ನಮ್ಮ ಒಂದು ಪಾಲನೆ ಪೋಷಣೆ ಏನು ನಾವು ಮಕ್ಕಳಿಗೆ ಮಾಡ್ತೀವಲ್ಲ ಅಲ್ಲಿ ನಾವು ಅಳವಡಿಸ್ಲಿಕ್ಕೆ ಸಾಧ್ಯ ಇದೇನಾ ಅನ್ನುವ ವಿಚಾರವನ್ನು ಇವತ್ತು ಒಂದಷ್ಟು ತೌಲನಿಕವಾಗಿ ಮಾತನಾಡ್ತಾ ಇಲ್ಲಿಯವರೆಗೂ ಇರ್ತಕ್ಕಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು.